ಹನುಮನಿ ಪಾರಿದ್ದ ಬೇಗ ಸೀತೆ ಕನುವನೆಲ್ಲವ ಸೂಚಿಸಿ.
ನಮಸ್ತೆ ಬಂಧುಗಳೇ. ರಸರಾಗ ಚಕ್ರವರ್ತಿ ಎಂಬ ಬಿರುದು ಪಡೆದುಕೊಂಡಿದ್ದ ದಿವಂಗತ ದಿನೇಶ್ ಅಮ್ಮಣ್ಣಾಯರವರು ತೆಂಕುತಿಟ್ಟಿನ ಅದ್ಭುತ ಭಾಗವತರಲ್ಲಿ ಒಬ್ಬರು. ಯಕ್ಷಗಾನ ಲೋಕದಲ್ಲಿ ಅಪಾರವಾದ ಕಲಾಭಿಮಾನಿಗಳನ್ನು ಹೊಂದಿದ್ದು ವಿಶಿಷ್ಟವಾದ ರಾಗ ಸಂಯೋಜನೆಯಿಂದ ಮನೆ ಮಾತಾಗಿದ್ದಾರೆ. ನಾಲ್ಕು ದಶಕಗಳಿಗೂ ಹೆಚ್ಚು ಕಲಾ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದ ಅಮ್ಮಣ್ಣಾಯರವರ ಅಗಲಿಕೆಯಿಂದ ಯಕ್ಷಗಾನ ಲೋಕಕ್ಕೆ ತುಂಬಲಾರದ ನಷ್ಟವಾಗಿದೆ. ಕನ್ನಡ ಪೌರಾಣಿಕ ಮತ್ತು ತುಳು ಪ್ರಸಂಗಗಳಲ್ಲಿ ತನ್ನದೇ ಆದ ಛಾಪು ಮೂಡಿಸಿರುವ ಅಮ್ಮಣ್ಣಾಯರವರು ಯಕ್ಷಗಾನ ಕ್ಷೇತ್ರದಲ್ಲಿ ಚಿರಪರಿಚಿತರು. ಯಕ್ಷಗಾನ ಕ್ಷೇತ್ರದ ಹಿರಿಯ ಕಲಾವಿದರಾದ ತೆಂಕುತಿಟ್ಟು ಯಕ್ಷಗಾನ ಪರಂಪರೆಯಲ್ಲಿ ತುಳು ಯಕ್ಷಗಾನವನ್ನೂ ಉತ್ತುಂಗಕ್ಕೇರಿಸಿದ ದಾಮೋದರ ಮಂಡೆಚ್ಚರವರ ಗರಡಿಯಲ್ಲಿ ಪಳಗಿದ ಮೇರು ಕಲಾವಿದ ದಿವಂಗತ ದಿನೇಶ್ ಅಮ್ಮಣ್ಣಾಯ. ಇವರು ವೃತ್ತಿ ಜೀವನದಲ್ಲಿ ಚೆಂಡೆಮದ್ದಳೆ ವಾದಕರಾಗಿ ಆರಂಭಿಸಿದ್ದು ಬಹಳ ವಿಶೇಷ. ಕಾಲಕ್ರಮೇಣ ಹಿಮ್ಮೇಳ ವಾದನದ ಅನುಭವದೊಂದಿಗೆ ಭಾಗವತಿಕೆಯತ್ತ ದೃಷ್ಟಿ ಹಾಯಿಸಿದರು. ಕಾಡಮಲ್ಲಿಗೆ, ಕಚ್ಚೂರ ಮಾಲ್ಡಿ, ಪಟ್ಟದ ಪದ್ಮೆಲೆ, ಮಾನಿಷಾದಂತಹ ಪ್ರಸಂಗಗಳನ್ನು ಗಾಯನದಿಂದ ಜನಪ್ರಿಯಗೊಳಿಸಿದರು. ಇವರು ಗಾನಗಂಧರ್ವ ದಿವಂಗತ ಪದ್ಯಾಣ ಗಣಪತಿ ಭಟ್ ಅವರ ಆತ್ಮೀಯರಾಗಿದ್ದರು. ಮೇರು ಭಾಗವತರಾಗಿದ್ದ ದಿವಂಗತ ಪದ್ಯಾಣ ಗಣಪತಿ ಭಟ್ ಮತ್ತು ದಿವಂಗತ ದಿನೇಶ್ ಅಮ್ಮಣ್ಣಾಯರವರು ಒಂದೇ ವೇದಿಕೆಯಲ್ಲಿ ಜನರ ಮನರಂಜಿಸಿದ್ದನ್ನು ದಿವಂಗತ ಗಣಪತಿ ಭಟ್ ಅವರ ಪತ್ನಿ ಶೀಲಾ ಜಿ ಭಟ್ ಪದ್ಯಾಣ ಅವರು ನೆನಪಿಸಿಕೊಳ್ಳುತ್ತಾರೆ. ಯಕ್ಷಗಾನದಲ್ಲಿ ಶಾಸ್ತ್ರೀಯ ಸಂಗೀತ ಬಳಸಿ ಭಾಗವತಿಕೆಯನ್ನು ಇನ್ನಷ್ಟು ಸೊಗಸಾಗಿ ಹಾಡಿ ಯಕ್ಷಪ್ರೇಮಿಗಳನ್ನು ರಂಜಿಸಿದ್ದು ಬಹುಶಃ ದಿನೇಶ್ ಅಮ್ಮಣ್ಣಾಯ ಮಾತ್ರ. ಗಾನಕೋಗಿಲೆ, ಸ್ವರಮಾಧುರ್ಯ, ಯಕ್ಷಕೋಗಿಲೆ, ಮಧುರಗಾನ ಐಸಿರಿ, ಕಲಾಕೌಸ್ತುಭ ಮುಂತಾದ ಬಿರುದುಗಳನ್ನು ಪಡೆದು ಅಭಿಮಾನಿಗಳ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಸಿದ್ದಾರೆ. ಇಂತಹ ಅಪ್ರತಿಮ ಭಾಗವತರು ನಮ್ಮನ್ನೆಲ್ಲ ಬಿಟ್ಟು ಹೋಗಿರುವುದು ಬೇಸರ ತಂದಿದೆ ಎಂದು ಶ್ರೀಮತಿ ಶೀಲಾ ಜಿ ಭಟ್ ಪದ್ಯಾಣ ಅಭಿಪ್ರಾಯ ಪಡುತ್ತಾರೆ.
ದಿನೇಶ್ ಅಮ್ಮಣ್ಣಾಯರವರ ಕಲಾ ಸೇವೆಗೆ ಉಡುಪಿ ತುಳು ಕೂಟವು ಪ್ರತಿಷ್ಠಿತ ಸಾಮೂಗ ಪ್ರಶಸ್ತಿ ನೀಡಿ ಗೌರವಿಸಿತ್ತು. ಇವರು ಎಡನೀರು ಮೇಳದಲ್ಲಿ ತನ್ನ ಸೇವೆಗೈದು ವಿಶ್ರಾಂತ ಜೀವನವನ್ನು ನಡೆಸುತ್ತಿದ್ದರು. ಇಂತಹ ಅಪ್ರತಿಮ ಕಲಾಕಾರರನ್ನು ಕಳೆದುಕೊಂಡಿರುವುದು ಯಕ್ಷಗಾನ ಕ್ಷೇತ್ರಕ್ಕೆ ಅಪಾರ ನಷ್ಟವಾಗಿದೆ ಎಂದು ಹೇಳಲು ವಿಷಾದಿಸುತ್ತೇನೆ.
ಇದು Pingara YouTube.